Twenty four hour duty ಆಟೋದಲ್ಲಿ ಜೀರೋ. ಬೆಳಗ್ಗೆಯಿಂದ ಒಂದು ಡ್ಯೂಟಿನೂ ಬಿಟ್ಟಿಲ್ಲ. ಊಬರ್ ಅವನು ಹೆಂಗಂದ್ರೆ ತೋರ್ಸೋದೊಂದು ಅಮೌಂಟು, ಕೊಡೋದೊಂದು ಅಮೌಂಟು. ಆಟೋ ಬಿಟ್ಟು ಬೇರೆ ಏನಾದರೂ ಒಂದು ಬಿಸ್ನೆಸ್ ಟ್ರೈ ಮಾಡೋಕ್ಕೆ. ಸೊ ಗೈಸ್, ಒಂದು ಲಾಂಗ್ ಆರ್ಡರ್ ಬಿದ್ದಿದೆ ಎಲೆಕ್ಟ್ರಾನಿಕ್ ಸಿಟಿಗೆ. ಇಲ್ಲಿಂದಾನೆ ಕಡೆ ಅಥವಾ ಎಲ್ಲಾದ್ರೂ ಬಿದ್ದರೆ ಚೆನ್ನಾಗಿ. ಸಿಚುವೇಶನ್ ಅಲ್ಲಿ ನೀವು ಆಟೋ ಕ್ಯಾಬ್ ತಗೊಳ್ಳೋದು ಬೆಟರ್ ಅಲ್ಲ. ನಮ್ಮ ಗಾಡಿ ಅಲ್ಲಿದೆ ನೋಡಿ. ಇಲ್ಲಿ ನೋಡಿದ್ರೆ ಸಿ ಎನ್ ಜಿ ಇಲ್ಲ. ನಾವು ಏನ್ ಮಾಡ್ತಿದೀವಿ ಅಂದ್ರೆ, ಒಂದು ಚಾಲೆಂಜ್ನ ಅಕ್ಸೆಪ್ಟ್ ಮಾಡಿದ್ದೀನಿ. ಅಂದ್ರೆ ಟ್ವೆಂಟಿ ಫೋರ್ ಅವರ್ ಡ್ಯೂಟಿ ಆಟೋದಲ್ಲಿ ಮಾಡೋದು. ಸೊ ಏನಪ್ಪಾ ಅಂದ್ರೆ, ಎಷ್ಟು ಅರ್ನಿಂಗ್ ಆಗುತ್ತೆ, ಯಾವ ಥರ ಆರ್ಡರ್ ಬರುತ್ತೆ, ಆ, ಮತ್ತೆ ಎಷ್ಟು ಖರ್ಚಾಗುತ್ತೆ ಟೀ ಕಾಫಿಗೆಲ್ಲ. ಸಿಗರೇಟ್ ಅಂತ ನಾನು ಹೊಡೆಯಲ್ಲ. ಸೊ ಬನ್ನಿ, ತಿಳಿಸ್ಕೊಡ್ತಾನೆ ಬ್ಲಾಗಲ್ಲಿ. ಗಾಡಿನೂ ರೆಡಿ ಇದೆ. ಸೊ ನಿನ್ನೆನೆ ಸಿ ಎನ್ ಜಿ ಹಾಕ್ಸ್ಕೊಂಡ್ ಬಂದಿದ್ದೀನಿ. ಸಿ ಎನ್ ಜಿ ಹಾಕ್ಸುವಂಥ ಅವಶ್ಯಕತೆ ಏನಿಲ್ಲ. ಆ, ನೋಡ್ಬಹುದು ಅಂದರೆ ನೋಡಿ, ಸಿ ಎನ್ ಜಿ ಎಲ್ಲ ಫುಲ್ ಇದೆ. ಸೊ ನಿನ್ನೆ ನೈಟ್ ಹಾಕ್ಸಿದ್ದೀನಿ. ಮುನ್ನೂರ ಮೂವತ್ತು ರೂಪಾಯಿದ್ದು ಸಿ ಎನ್ ಜಿ ಹಿಡಿದಿದೆ. ಇವಾಗ ಟೈಮ್ ಬಂದ್ಬಿಟ್ಟು ಏಳು ಹನ್ನೊಂದು. ಸೊ ಇಲ್ಲಿಂದ ನಾವು ಮತ್ತೆ ನಾಳೆ ಬೆಳಗ್ಗೆ ಏಳು ಹನ್ನೊಂದರ ಗಂಟೆ ಡ್ಯೂಟಿ ಮಾಡೋಣ. ಸೊ ಹೆಂಗಿರುತ್ತೆ, ಎಷ್ಟು ಅರ್ನಿಂಗ್ ಆಗುತ್ತೆ, ಏನು ಇಲ್ಲ ಅಂತ ತಿಳ್ಕೊಳ್ಳೋಣ ಒಂದು ವಿಡಿಯೋದಲ್ಲಿ. ಸೊ ಬನ್ನಿ, ಸ್ಟಾರ್ಟ್ ಮಾಡೋಣ. ಬನ್ನಿ, ಎಲ್ಲ ಆ್ಯಪ್ನ ಆನ್ ಮಾಡ್ಕೊಂಬಿಡೋಣ. ಫಸ್ಟ್ ಓಲಾ, ಓಲಾನ ಆನ್ ಮಾಡ್ಕೊಳ್ಳೋಣ. ಓಲಾ ಆದಮೇಲೆ ರ್ಯಾಪಿಡೋ, ನಮ್ಮ ಯಾತ್ರೆ, ಮತ್ತು ಇನ್ನೂ ಯಾವ್ಯಾವ ಆ್ಯಪ್ ಇದೆ ನೋಡಿ, ಎಲ್ಲ ಆನ್ ಮಾಡ್ಕೊಂಬಿಡಿ. ಯಾಕಂದರೆ ಒಂದೇ ಆ್ಯಪ್ ನಂಬ್ಕೊಂಡು ನಾವು ಡ್ಯೂಟಿ ಮಾಡೋಕ್ಕಾಗಲ್ಲ ಇವಾಗಿನ ಸಿಚುವೇಶನ್ ನೋಡಿದ್ರೆ. ಸೊ ಅದಕ್ಕೋಸ್ಕರ ಎಲ್ಲ ಆ್ಯಪಲ್ಲಿ ಮಾಡಿದ್ರೆ ಒಂದು ನಾಲ್ಕು ಕಾಸು ನಾವು ಉಳಿಸ್ಬೋದು. ಸೊ ಅದಕ್ಕೋಸ್ಕರ ಎಲ್ಲ ಆ್ಯಪ್ನ ಡ್ಯೂಟಿ ಆನ್ ಮಾಡ್ಕೊಂಡಿದ್ದೀನಿ, ನೋಡ್ಬೋದು. ಆನ್ ಮಾಡಿದ್ದೀನಿ. ಈ ಆ್ಯಪ್ದಂದರೆ ಜೀರೋ ಕಮಿಷನ್ ಅಂತ ಹೇಳ್ತಾರೆ, ಬಟ್ ಜೀರೋ ಕಮಿಷನ್ ಅಲ್ಲ. ಆ, ಓಲಾಗೆ ಹತ್ತು ರೂಪಾಯಿ ಕೊಡೋಕ್ಕಾಗತ್ತೆ, ರ್ಯಾಪಿಡೋಗೆ ಇಪ್ಪತ್ತು. ನಮ್ಮ ಹತ್ರಲ್ಲಿ ನಾವು ಎಷ್ಟು ಅರ್ನಿಂಗ್ ಮಾಡಿರ್ತೋ ಒಂದು ಆರ್ಡ್ರಿಗೆ ಮೂರು ರೂಪಾಯಿ ಕಟ್ ಮಾಡ್ತಾನೆ. ಮತ್ತು ಊಬರ್ನವನು ಮೊದಲು ತರ್ಟಿ ನೈನ್ ಏನೋ ಕಟ್ ಮಾಡ್ತಿದ್ದ. ಸೊ ಇವಾಗ ಕಡಿಮೆ ಮಾಡಿದ್ದಾನೆ, ಆ, ಒಂಬತ್ತು ರೂಪಾಯಿ ತೊಗೊಳ್ತಾನೆ. ಸೊ ಬನ್ನಿ, ಆರ್ಡರ್ ಬರೋ ಗಂಟ ವೇಟ್ ಮಾಡೋಣ. ಫಸ್ಟ್ ಆರ್ಡರ್ ಬಂದಿದೆ, ನೂರ ಅರವತ್ತು ನೂರ ನಲ್ವತ್ತಾರು ಅಂತ ತೋರಿಸ್ತಿದೆ ಊಬರಲ್ಲಿ. ಸೊ ಅಟೆ ಅಕ್ಸೆಪ್ಟ್ ಮಾಡಿದ್ದೀನಿ. ಎಷ್ಟು ಕಿಲೋಮೀಟ್ರ್ ಇದೆ ಅಂತ ಪಿಕಪ್ ನೋಡೋದಾದರೆ ಎಂಟುನೂರ ಐವತ್ತು ಮೀಟ್ರ್ ಇದೆ. ಇಲ್ಲೇ ಸೆಂಟ್ರಲ್ ಜೈಲ್ ರೋಡ್ ಹತ್ರನೇ ಇರೋದು. ಬನ್ನಿ, ಪಿಕಪ್ ಮಾಡ್ಕೊಂಡು ಬರೋಣ. ಊಬರ್ ಅವನು ಹೆಂಗಂದ್ರೆ ತೋರ್ಸೋದೊಂದು ಅಮೌಂಟು, ಕೊಡೋದೊಂದು ಅಮೌಂಟು. ಸೊ ಇವಾಗ ಏನಾಗಿರುತ್ತೆ ಅಂದರೆ, ಇಷ್ಟೊಂದು ಅಮೌಂಟ್ ತೋರಿಸಿದ್ವಿ ಅಂತ ಅಂದ್ಬಿಟ್ಟು ನಾವು ಹೋಗ್ಬಿಟ್ಟಿರ್ತೀವಿ. ಸೊ ಅಲ್ಲಿ ಟ್ರಿಪ್ ಎಂಡ್ ಮಾಡಿದಾಗ ಅದು ಆಲ್ಮೋಸ್ಟ್ ಎಲ್ಲ ಆರ್ಡ್ರಲ್ಲೂ ಕಡಿಮೆನೇ ತೋರಿಸ್ತಾನೆ. ಯಾಕೆ ಈ ಥರ ಮಾಡ್ತಾನಂತ ಇವಾಗ ಮಾಡದೆ ಇರೋಕ್ಕೂ ಆಗಲ್ಲ. ಇಷ್ಟೇ ನಮ್ಮ ಕತೆ. ಎಚ್ ಎಸ್ ಆರಿಂದನೇ ಮತ್ತೆ ಒಂದು ಆರ್ಡರ್ ಬಿದ್ದಿದೆ, ಆ, ವಿಜಯನಗರ ವಿಜಯನಗರ ಸ್ಟೇಜ್ ಒನ್ ಅಂತ. ಬನ್ನಿ, ಪಿಕಪ್ ಮಾಡೋಕೆ ಹೋಗೋಣ.
ಪಿಕಪ್ ಇಲ್ಲೇ ಇದೆ, ಅದು ಎಂಟುನೂರ ಐವತ್ತು ಮೀಟ್ರ್ ಇದೆ. ಪಿಕಪ್ ಮಾಡ್ಕೊಂಡು ಡ್ರಾಪ್ ಮಾಡಿದೆ. ವಿಜಯನಗರಿಂದ ಮತ್ತೆ ಒಂದು ಊಬರಲ್ಲಿ ಒಂದು ಡ್ಯೂಟಿ ಬಿತ್ತು ಶಿವಾಜಿನಗರಕ್ಕೆ. ಶಿವಾಜಿನಗರನ ಡ್ರಾಪ್ ಮಾಡಿ ಮತ್ತೆ ಒಂದು ಇಂದಿರಾನಗರಕ್ಕೆ ಬಿತ್ತು. ಯಾಕಂದರೆ ಆರ್ಡ್ರ್ ಬರ್ತಾಯಿದ್ವು, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಡೈರೆಕ್ಟ್ ಎಚ್ ಎಸ್ ಆರಿಗೆ ಬಿದ್ದಿದೆ. ಸೊ ನಾನು ಇವಾಗ ಎಚ್ ಎಸ್ ಆರಲ್ಲೇ ಇದ್ದೀನಿ. ಅಮೌಂಟ್ ಎಷ್ಟಾಯ್ತಂದರೆ ನೋಡೋಣ ಬನ್ನಿ. ಟೈಮ್ ಇವಾಗ ಬಂದು ಹನ್ನೊಂದು ನಲ್ವತ್ತಾರು ಆಗಿದೆ ಟೈಮಿಂಗು. ನಮ್ಮ ಯಾತ್ರೆಯಲ್ಲಿ ಎಷ್ಟಂದರೆ ಇವತ್ತು ಎರಡು ನೂರ ಅರವತ್ತು ರೂಪಾಯಿ ಮಾಡಿದ್ದೀನಿ ಈ ಬೆಳಗ್ಗೆಯಿಂದ. ಬಿಟ್ಟರೆ ಮತ್ತೆ ಓಲಾದಲ್ಲಿ ಅಂದರೆ ಓಲಾದಲ್ಲೂ ಕೊಡ್ತವನೆ ಅಮೌಂಟು ಕೊಟ್ಟ ಇವತ್ತು ಯಾಕೋ ಒಂದು ರೇಂಜಿಗೆ. ಇದೊಂದು ನೂರ ಐದು ರೂಪಾಯಿ ಮಾಡಿದ್ದೀನಿ, ಒಂದು ನೂರ ಎಂಬತ್ತೈದು ರೂಪಾಯಿ ಮಾಡಿದ್ದೀನಿ. ಮತ್ತು ರ್ಯಾಪಿಡೋದಲ್ಲಿ ರ್ಯಾಪಿಡೋದಲ್ಲಿ ನಾನಿವತ್ತು ಯಾವುದೇ ಡ್ಯೂಟಿ ಮಾಡಿಲ್ಲ. ಸೊ ಯಾಕಂದರೆ ಅಲ್ಲಿ ಸಡನ್ನಾಗಿ ಆ ಆ್ಯಪಲ್ಲೇ ಬಂದಿದ್ದ ಕಾರಣ ನಾನು ಯಾವುದೇ ಡ್ಯೂಟಿ ಮಾಡೋಕ್ಕಾಗಲಿಲ್ಲ. ಊಬರ್ ಅಯ್ಯೋ ಊಬರು ಈ ವಿಡಿಯೋ ಮಾಡ್ತಿರೋ ಫೋನಲ್ಲಿದೆ. ಸೊ ನಿಮಗೆ ತೋರ್ಸೋಣಂದರೆ ವಿಡಿಯೋ ಎಂಡಲ್ಲಿ ನಿಮಗೆ ಸ್ಕ್ರೀನ್ ರೆಕಾರ್ಡಿಂಗ್ ಹಾಕ್ತೀನಿ ನಾನು. ಸೊ ಇವಾಗ ಬಂದ್ಬಿಟ್ಟು ಇಷ್ಟ ಆಗಿದೆ. ಇನ್ನು ಟೈಮ್ ಅಂದರೆ ಟೈಮ್ ನೋಡಿ ಹನ್ನೊಂದು ನಲ್ವತ್ತೇಳು ಆಗಿದೆ. ಅಂದರೆ ನೋಡೋಣ ಮತ್ತೆ ಡ್ಯೂಟಿ ಎಲ್ಲ ಆನ್ ಮಾಡಮ್ಮ. ಎಷ್ಟೊತ್ತಾದ್ಮೇಲೆ ಒಂದು ಲಾಂಗ್ ಡ್ಯೂಟಿ ಬಿದ್ದಿದೆ, ನೋಡ್ಬೋದು ನೀವು. ಹನ್ನೆರಡು ಹನ್ನೆರಡು ಆಗಿದೆ. ಇವಾಗ ಒಂದು ಡ್ಯೂಟಿ ಬಿದ್ದಿದೆ ಓಲಾದಲ್ಲಿ. ಪಿಕಪ್ ಎಲ್ಲಿ ಅಂದರೆ ಇಲ್ಲೇ ಇದೆ ಪಿಕಪ್, ಹತ್ರನೇ ಇರ್ಬೋದು ಅನಿಸುತ್ತೆ. ಇರಿ, ಟೂ ನೈಂಟಿ ಮೀಟ್ರ್ ತೋರಿಸ್ತಿದೆ. ಇದನ್ನು ಪಿಕಪ್ ಮಾಡ್ಕೊಂಡು ಮುನ್ನೂರ ಹನ್ನೆರಡು ರೂಪಾಯಿ ಕೊಟ್ಟವನೆ ಇಪ್ಪತ್ತು ಕಿಲೋಮೀಟ್ರಿಗೆ, ಅಂದರೆ ಹದಿನೈದು ಹದಿನೈದು ರೂಪಾಯಿ ಹಾಕಿ ಕೊಟ್ಟವನೆ, ಪರವಾಗಿಲ್ಲ, ನಡೆಯುತ್ತೆ. ಬನ್ನಿ, ಸೊ ಅದನ್ನು ಡ್ರಾಪ್ ಮಾಡಿ ಇಲ್ಲಿಂದ ರಾಜಾಜಿನಗರ ಡ್ರಾಪ್ ಆಗಿದೆ. ಯಾವುದೇ ಡ್ಯೂಟಿ ಬರಂಗೆ ಕಾಣ್ತಿಲ್ಲ ಇಲ್ಲಿ. ಸೊ ಎಷ್ಟೊತ್ತಾಯಿತು ಯಾವುದೇ ಡ್ಯೂಟಿ ಬರ್ತಿಲ್ಲ. ಎಲ್ಲ ಆ್ಯಪ್ನ ಆನ್ ಮಾಡಿ ಇಟ್ಟಿದ್ದೀನಿ. ರ್ಯಾಪಿಡೋದಲ್ಲಂದ್ರೂ ಇವತ್ತು ಒಂದು ಆರ್ಡರ್ ಮಾಡೇ ಇಲ್ಲ. ನೋಡ್ಬೋದು ರ್ಯಾಪಿಡೋ ರ್ಯಾಪಿಡೋ ನೋಡಿ ಜೀರೋ. ಬೆಳಗ್ಗೆಯಿಂದ ಒಂದು ಡ್ಯೂಟಿನೂ ಬಿದ್ದಿಲ್ಲ. ಇದರಲ್ಲಿ ಡ್ಯೂಟಿನೇ ಬರ್ತಾ ಇಲ್ಲ ಇವಾಗ ಇವಾಗ ಯಾಕಂತ ಏನು ಬೈಕ್ ಟ್ಯಾಕ್ಸಿನಿಂದ bike taxi almost Rapido use ಮಾಡ್ತಾರಲ್ವ, ರ್ಯಾಪಿಡೋ almost use ಮಾಡೋರೆಲ್ಲ ಬೈಕ್ ಟ್ಯಾಕ್ಸಿಲೇ ಹೋಗ್ತಿದ್ದಾರೆ ಅನ್ಸುತ್ತೆ. ಬಿಟ್ಟರೆ ಸ್ವಲ್ಪ ಓಲಾದಲ್ಲಿ ಮಾಡಿದ್ದೀನಿ, ಓಲಾದಲ್ಲಿ ಪರವಾಗಿಲ್ಲ. ಇವಾಗ ನೋಡಿ ಒನ್ ಅವರ್ ಆಯ್ತು, ಒಂದು ಹಾಫ್ ಆನ್ ಅವರ್ ಆಯ್ತು ಬಂತು, ಯಾವುದೇ ಬುಕ್ಕಿಂಗ್ಸ್ ಬರ್ತಾ ಇಲ್ಲ. ಎಲ್ಲ ಆ್ಯಪ್ನ ಆನ್ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ಬೋದು.
ಸೊ ಏನಂದರೆ, ನೀವೇನಾದರೂ ಇವಾಗಿಂದ ಹೊಸ ಆಟೋ ತೊಗೊಂಡು ಬಿಸ್ನೆಸ್ ಮಾಡ್ತೀರಂದರೆ ನಿಜವಾಗ್ಲೂ ಹೇಳ್ತಿದ್ದೀನಿ, ಬಿಸ್ನೆಸ್ ಆಗಲ್ಲ. ಅವಾಗಿತ್ತು ಬಿಸ್ನೆಸ್, ಇವಾಗಿಲ್ಲ. ಯಾಕಂದರೆ ಬೈಕ್ ಟ್ಯಾಕ್ಸಿ ಮತ್ತು ಆಟೋ ಮೇಲೆ ಆಟೋ, ತುಂಬ ಆಟೋ ಆಗಿಬಿಟ್ಟಿದೆ. ಮತ್ತು ಮೆಟ್ರೋ ಮೆಟ್ರೋ ಎಲ್ಲ ಸ್ಟಾರ್ಟ್ ಆಗ್ತಿದೆ ಇವಾಗ ನೋಡಿ. ಹೊಸ ರೋಡಲ್ಲೆಲ್ಲ ಮೆಟ್ರೋ ಸ್ಟಾರ್ಟ್ ಆಗಿಬಿಟ್ರೆ ತುಂಬ ಕಷ್ಟ ಆಗುತ್ತೆ. ಎಲ್ಲ ಡ್ಯೂಟಿಗಳೇ ಲಾಂಗ್ ಆರ್ಡ್ರೇ ಬರಲ್ಲ. ಸೊ ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಈ ಆಟೋ ಬಿಟ್ಟು ಬೇರೆ ಏನಾದರೂ ಒಂದು ಬಿಸ್ನೆಸ್ ಟ್ರೈ ಮಾಡೋಕ್ಕೆ ನೋಡಿ ಬೆಂಗಳೂರಲ್ಲಿ. ಸೊ ಇವಾಗ ನಾವಂದ್ರೂ ತೊಗೊಂಡ್ಬಿಟ್ಟಿದ್ವಿ, ಏನು ಮಾಡೋಕ್ಕಾಗಲ್ಲ. ತೊಗೊಂಡು ಆಲ್ರೆಡಿ ಭಾಳ ದಿನ ಆಗಿದೆ ಅದು. ನಾವು ಅಂದರೆ ನಾವು ತೊಗೊಂಡಾಗೆ ಡ್ಯೂಟಿ ಇದ್ವು, ಅವಾಗೆಲ್ಲ ಡ್ಯೂಟಿ ಇದ್ದು ನಾವು ಆಲ್ಮೋಸ್ಟ್ ಈ ಗಾಡಿ ಎಲ್ಲ ಅಮೌಂಟ್ ಎಲ್ಲ ಕ್ಲಿಯರ್ ಮಾಡಿದ್ವಿ. ಸೊ ಇವಾಗ ಹೊಸ್ದಾಗಿ ತೊಗೊಳ್ತೀರಂದ್ರೆ ನೀವು ಹೊಸದ ಆಟೋ ತೊಗೊಳಕ್ಕೆ ಹೋಗ್ಬಿಡಿ. ತೊಗೊಂಡ್ರೆ ಸೆಕೆಂಡ್ ಹ್ಯಾಂಡ್ ತೊಗೊಳ್ಳಿ, ಇಲ್ಲ ಸ್ವಲ್ಪ ದಿನ ಬಾಡಿಗೆ ಆಟೋನ ಓಡಿಸ್ಕೊಳ್ಳಿ. ಇಷ್ಟೇ ಹೇಳಕ್ಕೆ ಇಷ್ಟಪಡೋದು. ಏನು ನೀವು ಬಂದ್ಬಿಟ್ಟು ನಮ್ಮ ಡ್ಯೂಟಿಗೆ ಅಡ್ಡ ಹಾಕ್ತಾರಂತಲ್ಲ. ಸೊ ಗೈಸ್, ಒಂದು ಲಾಂಗ್ ಆರ್ಡರ್ ಬಿದ್ದಿದೆ ಎಲೆಕ್ಟ್ರಾನಿಕ್ ಸಿಟಿಗೆ. ಇಲ್ಲಿಂದಾನೆ ಪಿಕಪ್ಪು ಇಲ್ಲೇ ಇದೆ. ಹಾಂ, ಇಲ್ಲೇ ಇಲ್ಲೇ ಇರ್ಬೋದು ಅನಿಸುತ್ತೆ. ಬನ್ನಿ ಹೋಗೋಣ ಬನ್ನಿ. ಇವು ಲಾಂಗ್ ಆರ್ಡರ್ ಬಿದ್ದುಬಿಟ್ರೆ ಒಂದು ಸ್ವಲ್ಪ ಭಯ ಇರುತ್ತೆ. ಯಾಕಂದರೆ ಒಬ್ಬೊಬ್ಬರು ಸುಮ್ಮ ಸುಮ್ಮನೆ ಬುಕ್ ಮಾಡಿಬಿಟ್ಟು ಅಲ್ಲಿ ಲೊಕೇಶನ್ಗೆ ಹೋದ್ಮೇಲೆ ಕ್ಯಾನ್ಸಲ್ ಮಾಡ್ತಾರೆ, ಆ ಥರ ಎಲ್ಲ ಆಗುತ್ತೆ. ಬಟ್ ನಾವು ಹೋಗೋಣ ಬನ್ನಿ, ಇಲ್ಲೇ ನೂರು ಮೀಟ್ರ್ ಇದೆ
ನೋಡಿ, ಹೇಳಿಲ್ವಾ, ಕ್ಯಾನ್ಸಲ್ ಆಗಿ ಬಿಡ್ತು ನೋಡಿ. ಸೊ ಈ ಥರ ಎಲ್ಲ ಮಾಡಬಾರ್ದು. ನೂರು ಮೀಟ್ರ್ ಇದ್ದರೆ ಓಕೆ, ಬಟ್ ತುಂಬ ದೂರ ಇದ್ಬಿಟ್ರೆ ಕಷ್ಟ ಆಗ್ಬಿಡುತ್ತಲ್ವ.
ಹತ್ರದಲ್ಲೇ ಹೋಟೆಲ್ ಇತ್ತು, ಹಾಗೆ ಅಲ್ಲೇ ಊಟ ಮಾಡಿಕೊಂಡು ಮತ್ತು ಎಲ್ಲ ಅಪ್ಲಿಕೇಶನ್ನು ಆನ್ ಮಾಡ್ಕೊಂಬಿಡೋಣ. ಅಂದರೆ ಇನ್ನು ನಾಲ್ಕು ಗಂಟೆ ಮೇಲೆ ಸ್ವಲ್ಪ ಆರ್ಡ್ರ್ ಜಾಸ್ತಿ ಕೊಡ್ತಾನಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಹೆಂಗೆ ಹೆಂಗಿರುತ್ತೆ ಆರ್ಡ್ರ್ ಅಂದ್ಬಿಟ್ಟು. ಬನ್ನಿ ಡ್ಯೂಟಿನ ಸ್ಟಾರ್ಟ್ ಮಾಡೋಣ, ಲೇಟ್ ಮಾಡೋದು ಬೇಡ ಸುಮ್ಮನೆ. ಸೊ ಗೈಸ್, ಇವಾಗ ಟೈಮ್ ಬಂದು ಆರು ಇಪ್ಪತ್ತಾರಾಗಿದೆ. ಬೆಳ್ಳಂದೂರಲ್ಲಿ ಬಂದಿದ್ದೀನಿ. C N G C N G ಕಡಿಮೆ ಇದೆ ಅನಿಸುತ್ತೆ. ಸೊ ಸಿ ಎನ್ ಜಿ ನೋಡೋದಾದರೆ ನೋಡ್ಬೋದು. ಸಿ ಎನ್ ಜಿ ಬಂದ್ಬಿಟ್ಟು ಆಲ್ರೆಡಿ ಕಡಿಮೆ ಆಗಿದೆ, ಆರೆಂಜ್ ಕಲರ್ ಬಂದಿದೆ. ಸಿ ಎನ್ ಜಿ ಎಲ್ಲಾದರೂ ಹಾಕ್ಸ್ಲೇಬೇಕು. ಯಾವುದಾದ್ರೂ ಮನೆ ಕಡೆ ಅಥವಾ ಎಲ್ಲಾದರೂ ಬಿದ್ದರೆ ಚೆನ್ನಾಗಿರುತ್ತೆ. ನೋಡೋಣ. ಸಿ ಎನ್ ಜಿ ಎಲ್ಲ ಖಾಲಿಯಾಗಿದೆ ಗಾಡಿದು, ಆರೆಂಜ್ ಇದೆ, ಇನ್ನೇನು ಅದು ಖಾಲಿ ಆಗುತ್ತೆ. ಇವಾಗ ಸಿ ಎನ್ ಜಿ ಬಂಕ್ ಹುಡುಕ್ಬೇಕು. ಇಲ್ಲಿ ಪರಪ್ಪನ ಅಗ್ರಹಾರ ಹತ್ರ ಇದ್ದೀನಿ. ಹೊಸ ರೋಡಿಗೆ ಹೋಗೋಣ ಅಂದರೆ ಅಲ್ಲಿ ಒಂದು ಬಂಕ್ ಸರಿ ಇಲ್ಲ, ಅದು ಅಂದರೆ ಪೈಪ್ಲೈನ್ ಏನೋ ಆಗ್ತಿದೆ ಅನಿಸುತ್ತೆ. ಬಿಟ್ಟರೆ ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗ್ಬೇಕು. ಇಲ್ಲಿಂದ ಒಂದು ನಾಲ್ಕೈದು ಕಿಲೋಮೀಟ್ರ್ ಇದೆ.
ನೋಡೋಣ, ಹೋಗ್ಬಿಟ್ಟು ಹಾಕ್ಸ್ಲೇಬೇಕು. ಇನ್ನೂ ಟೈಮ್ ಬೇರೆ ಇದೆ ಅಲ್ವಾ, ಇನ್ನು ಹನ್ನೆರಡು ಅವರ್ ಡ್ಯೂಟಿ ಮಾಡ್ಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಸಿ ಎನ್ ಜಿ ಹಾಕ್ಸೋಣ. ಏನಪ್ಪ ಅಂದರೆ ಆಟೋದಲ್ಲಿ ಅಷ್ಟು ಮಾಡಿ ಇಷ್ಟು ಮಾಡಿ ಅಷ್ಟು ಗಳಿಸ್ಬೋದು ಇಷ್ಟು ಗಳಿಸ್ಬೋದು ಅಂತ ಎಲ್ಲ ಹೇಳ್ತಾರಲ್ಲ, ಅದೆಲ್ಲ ಸುಳ್ಳು. ಸೊ ಏನಂದರೆ ಆಟೋದಲ್ಲಿ ಅಂದರೆ ಒಂದು ಮನೆ ನಡೆಸ್ಬೋದು ಅಷ್ಟೇ. ಹೊರತಾಗಿ ನಾನೊಂದು ಇಷ್ಟು ಸಂಪಾದನೆ ಮಾಡಿ ಆ ಮನೆ ಕಟ್ತೀನಿ ಈ ಮನೆ ಕಟ್ತೀನಿ ಅಂದರೆ ಆಗಲ್ಲ, ತುಂಬ ಕಷ್ಟ ಇದೆ. ಅಂದರೆ ಇವಾಗ ಇವಾಗ ನೋಡಿ, ಗಾಡಿ ಇ ಎಮ್ ಐ ಅಂತ ಇರುತ್ತೆ, ಮತ್ತು ಡೈಲಿ ಸಿ ಎನ್ ಜಿ ಎಲ್ಲ ಹಾಕ್ಸ್ಬೇಕು, ಮತ್ತು ಗಾಡಿ ಸರ್ವೀಸು ತಿಂಗಳಿಗೊಮ್ಮೆ, ಊಟ ಎಲ್ಲ ತೆಗೆದ್ಬಿಟ್ರೆ ಅದಷ್ಟೇ. ಇನ್ನು ಹೊರಗಡೆ ನಾವು ಮನೆ ಕಟ್ಟೋಕ್ಕೋ ಅಥವಾ ಎಲ್ಲ ಅದು ಹೋದರೆ ಇನ್ನು ಅದಾದರೆ ಒಂದು ತಿಂಗಳಿಗೆ ಇಷ್ಟಂತ ಒಂದು ಅಮೌಂಟ್ ಇರುತ್ತೆ. ಬಟ್ ಇದ್ರಲ್ಲಿ ಹಂಗಿಲ್ಲ. ಒಂದ್ಸಲಿ ಏನಾದರೂ ಗಾಡಿ ಕೈ ಕೊಡ್ತು ಅಂದರೆ ಆ ತಿಂಗಳೆಲ್ಲ ಡಮಾರೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಇದರಲ್ಲಿ ಡೈಲಿ ಡ್ಯೂಟಿ ಮಾಡ್ತಾನೆ ಇರ್ಬೇಕು. ಡೈಲಿ ಡ್ಯೂಟಿ ಮಾಡ್ತಿದ್ರೆ ಒಂಥರ ಚಂದ, ಇಲ್ಲಾಂದರೆ ಒಂದಿನ ಬಿಟ್ಟು ಈ ಥರ ಮಾಡಿದರೆ ಇದು ನಿಮ್ಮ ಅಮೌಂಟ್ ನಿಮ್ಮ ಕೈಗೂ ಹತ್ತಲ್ಲ, ನಿಮಗೆ ಈ ಕೆಲಸನೇ ಬೋರ್ ಆಗಿಬಿಡುತ್ತೆ, ಆ ಥರ ಇರುತ್ತೆ. ಸೊ ಅದಕ್ಕೋಸ್ಕರ ಆಟೋ ತೊಗೋಬೇಕಂತ ಹೇಳ್ತಿರೋರು ಸ್ವಲ್ಪ ನೋಡಿಬಿಟ್ಟು ತೊಗೊಳ್ಳಿ. ಈಗಿನ ಸಿಚುವೇಶನಲ್ಲಿ ನೀವು ಆಟೋ ಕ್ಯಾಬ್ ತೊಗೊಳ್ಳೋದು ಬೆಟರ್ ಅಲ್ಲ ಅಂತ ಹೇಳ್ಬೋದು. ಸೊ ನಿಮಗೆ ಯಾರಾದರೂ ಗೊತ್ತಿರೋರ ಹತ್ರ ಹೋಗಿ ಕರೆಕ್ಟಾಗಿ ತಿಳ್ಕೊಂಡ್ಬಿಟ್ಟು ತೊಗೊಳ್ಳಿ. ಗಾಯ್ಸ್, ಸಿ ಎನ್ ಜಿ ಇಲ್ಲ, ಸಿ ಎನ್ ಜಿ ಹಾಕ್ಸಕ್ಕೆ ಹೋಗ್ತಾ ಇದ್ದೀನಿ. ಸಿ ಎನ್ ಜಿ ಬಂಕ್ ಇಲ್ಲೇ ಇದೆ ಹತ್ರದಲ್ಲೇ. ಸಿ ಎನ್ ಜಿ ಹಾಕ್ಸ್ಕೊಂಡು ಮತ್ತೆ ಡ್ಯೂಟಿ ಸ್ಟಾರ್ಟ್ ಮಾಡ್ಬೇಕಂತ ಇದೆ. ಬಟ್ ಇನ್ನೂ ಟಾರ್ಗೆಟನ್ನು ರೀಚ್ ಆಗಿಲ್ಲ. ಏನು ಮಾಡ್ತೀರಾ, ಡ್ಯೂಟಿ ಸಾಯಂಕಾಲ ಆದಮೇಲೆ ಬರಲೇ ಇಲ್ಲ ಇವತ್ತು. ಓ, ನಮ್ಮ ಗಾಡಿ ಅಲ್ಲಿದೆ ನೋಡಿ. ಇಲ್ಲಿ ನೋಡಿದರೆ ಸಿ ಎನ್ ಜಿ ಇಲ್ಲ. ಸಿ ಎನ್ ಜಿ ಹೋಗ್ಬೇಕಂದ್ರೆ ಆ ಕಡೆ ಒಂದು ಬಂಕ್ ಇದೆ, ಬಟ್ ಅದು ಪೈಪ್ಲೈನ್ ಮಾಡ್ತಿದ್ದಾರೆ ಅನ್ಸುತ್ತೆ. ಇವಾಗ ಅದು ಸದ್ಯಕ್ಕೆ ಓಪನ್ ಆಗಲ್ಲ ಅನ್ಸುತ್ತೆ ಸ್ವಲ್ಪ ದಿನ. ಇವಾಗ ಹಾಕ್ಸಿದ್ರೆ ಇಲ್ಲಿ ಹಾಕ್ಸ್ಬೇಕು, ಬಿಟ್ರೆ ಮತ್ತೆ ಬೊಮ್ಮಸಂದ್ರಕ್ಕೆ ಹೋಗ್ಬೇಕು. ಬೊಮ್ಮಸಂದ್ರ ಹೋದ್ರೆ ಮತ್ತೆ ರಿಟರ್ನ್ ಬರೋದು ಇವಾಗ ಡ್ಯೂಟಿ ಇರೋದು ಡೌಟು. ಸೊ ಅದಕ್ಕೋಸ್ಕರ ಏನು ಮಾಡ್ಬೇಕಂತ ಥಿಂಕ್ ಮಾಡ್ತಾ ಇದ್ದೀನಿ. ಟಾರ್ಗೆಟ್ ನೋಡಿದ್ರೆ ಇನ್ನೂ ರೀಚ್ ಆಗಿಲ್ಲ. ಸಿ ಎನ್ ಜಿ ನೋಡಿದ್ರೆ ಫುಲ್ ಎಲ್ಲ ಖಾಲಿ ಆಗ್ಬಿಟ್ಟಿದೆ, ನೋಡ್ಬೋದು ನೀವು. ಸಿ ಎನ್ ಜಿನೂ ಖಾಲಿ ಆಗಿದೆ. ಸೊ ಏನು ಮಾಡೋದು ಇವಾಗ?
ಸಾರಿ ಗೈಸ್, ಇವಾಗ ಅಂತಂತರೂ ನಮಗೆ ಇಪ್ಪತ್ನಾಲ್ಕು ಅವರ್ ಡ್ಯೂಟಿ ಮಾಡೋಕ್ಕಾಗಲ್ಲ. ಫಸ್ಟು ಸಿ ಎನ್ ಜಿ ಇದ್ದರೆ ನಾನು ಮಾಡ್ಬೋದಿತ್ತು, ಬಟ್ ಸಿ ಎನ್ ಜಿ ಇಲ್ಲ ಅಂದಮೇಲೆ ಏನು ಮಾಡೋಕ್ಕಾಗಲ್ಲ. ಸೊ ಮನೆ ಕಡೆ ಹೋಗ್ತಾ ಇದ್ದೀನಿ. ಅಮೌಂಟ್ ಎಷ್ಟಿದೆ ಆಯ್ತು ಅಂತ ಅಂದ್ಬಿಟ್ಟು ಮನೆಯಲ್ಲೇ ಹೋಗಿ ನಿಮಗೆ ತೋರಿಸ್ತೀನಿ ನೋಡಿ.
ಫಸ್ಟ್ ಒಂದು ರ್ಯಾಪಿಡೋ ನೋಡಿ, ರ್ಯಾಪಿಡೋ ಎಲ್ಲ ಜೀರೋ ಜೀರೋ ಆಗಿದೆ ಇವತ್ತು. ಮತ್ತು ಬಿಟ್ಟರೆ ನೆಕ್ಸ್ಟು ಓಲಾ. ಓಲಾದಲ್ಲಿ ನೋಡ್ಬೋದು ನೀವು ಇಷ್ಟೆಲ್ಲ ಅಮೌಂಟ್ ಆಗಿದೆ. ಮತ್ತು ಬಿಟ್ಟರೆ ನಮ್ಮ ಯಾತ್ರೆ, ನಮ್ಮ ಯಾತ್ರೆಯಲ್ಲಿ ಎಷ್ಟಂದರೆ ನೋಡ್ಬೋದು ಐದುನೂರ ಮೂವತ್ತ್ಮೂರು ರೂಪಾಯಿ ಆಗಿದೆ. ಮತ್ತು ಊಬರಲ್ಲಿ
ಸೊ ನೋಡ್ಬೋದು ಟೋಟಲಾಗಿ ಎಷ್ಟಾಯ್ತು ಅಂದರೆ ಅಮೌಂಟು ನೋಡಿ, ಒಂದು ಸಾವಿರದ ಆರುನೂರ ಮೂವತ್ತೇಳು ರೂಪಾಯಿ ಆಗಿದೆ. ಇದರಲ್ಲಿ ಮುನ್ನೂರ ಮೂವತ್ತು ರೂಪಾಯಿ ಸಿ ಎನ್ ಜಿ ಮೈನಸ್ ಮಾಡ್ಬೇಕಾಗತ್ತೆ, ಮತ್ತು ಒಂದು ನೂರು ರೂಪಾಯಿ ಟೀ ಮತ್ತು ಊಟ. ಇಷ್ಟನ್ನ ಕಳೆದ್ರೆ ಎಷ್ಟು ಉಳಿತಂದರೆ ನೋಡ್ಬೋದು, ಮೈನಸ್ಸು ಮುನ್ನೂರ ಮೂವತ್ತು ಮೈನಸ್ಸು ಹಂಡ್ರೆಡ್, ಟೋಟಲಾಗಿ ಸಾವಿರದ ಎರಡು ನೂರ ಏಳು ರೂಪಾಯಿ ಆಗಿದೆ. ಇದು ಎಷ್ಟು ಅವರಿಗೆ? ಬೆಳಗ್ಗೆ ಏಳು ಗಂಟೆಯಿಂದ ಹನ್ನೆರಡು ಹದಿಮೂರು ಹದಿನಾಲ್ಕು ಅವರು, ಹದಿನಾಲ್ಕು ಅವರಿಗೆ ಸಾವಿರದ ಏಳು ಸಾವಿರದ ಎರಡು ನೂರ ಏಳು ರೂಪಾಯಿ ಆಗಿದೆ ಅಷ್ಟೇ. ಮತ್ತು ಇದರಲ್ಲಿ ಇನ್ನೂ ಮೈನಸ್ ಮಾಡ್ಬೋದು ನಾವು, ಏನಂದರೆ ರ್ಯಾಪಿಡೋ ಇಪ್ಪತ್ತು ರೂಪಾಯಿ ಆ ಪ್ಲಾಟ್ಫಾರ್ಮ್ ಚಾರ್ಜ್ ಎಲ್ಲ ಮೈನಸ್ ಮಾಡಿದರೆ ನಮಗೆ ಸಾವಿರ ರೂಪಾಯಿ ಮಿಕ್ಕತ್ತೆ ಅಷ್ಟೇ. ಸೊ ಇದರಲ್ಲಿ ಏನು ಉಳಿಯಲ್ಲ. ನೀವು ಇವಾಗ ಅಂದರೆ ಅವಾಗ ಥರ ಇವಾಗ ಬಿಸ್ನೆಸ್ ಇಲ್ಲ. ಸೊ ನೀವು.